ಓಂ ಭೂರ್ಭುವಸ್ವಃ ತತ್ಸವಿತುರ್.
ಮೈಸೂರು ಬನ್ನಿಮಂಟಪ.
ಮೋನಿಶಾ ತಗೋರಿ ಇಸ್ಕೋ.
ದಿಯಾ.
ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ, welcome back to the channel Pooja Kumar vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಒಂದಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಕೊಡಬೇಕಾಗಿತ್ತು. ಹಾಗೆಯೇ ಇವತ್ತು ಹುಣ್ಣಿಮೆ ಇರೋದ್ರಿಂದ ಟೆಂಪಲ್ ಹೋಗ್ತಿದ್ವಿ. ಹಾಗೆಯೇ ಒಂದು ವಿಶೇಷ ಕಾರಣ ಕೂಡ ಇತ್ತು. ಅದೇನಪ್ಪ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ನಾನು ಹೊಸ್ದಾಗಿ ಒಂದು ಪೇಜ್ನ ಓಪನ್ ಮಾಡಿದ್ದೀನಿ. ಅದು ಬಂದುಬಿಟ್ಟು ಪೂಜಾ ಕುಮಾರ್ ಮಿನಿ ವ್ಲಾಗ್ಸ್ ಅಂತ ಹೇಳಿಬಿಟ್ಟು. ಇದು ಬಂದುಬಿಟ್ಟು ಪೂಜಾ ಕುಮಾರ್ ವ್ಲಾಗ್ಸ್, ಅದು Pooja Kumar mini vlogs. So that ಅದರಲ್ಲಿ ಹಾಗೆಯೇ ಇದರಲ್ಲೂ ಸಹ ನಾನು ಡೈಲಿ ಮಿನಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಎಲ್ಲ ಒಳ್ಳೇದಾಗಲಿ ಅಂತಲೂ ಸಹ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ಹಾಗೆ ಹುಣ್ಣಿಮೆ ಅಂತಲೂ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಇನ್ನೇನೋ ಹೊರಡ್ತಿದ್ದೀವಿ. ಸರಿ, ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ನಾನಿಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆಯೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದು ಬರ್ತೀನಿ, ಬನ್ನಿ ಹೋಗಿದ್ದು ಬರೋಣ. ವ್ಲಾಗ್ ಶುರು ಮಾಡೋಣ ಆಯಿತಾ? ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do subscribe to my channel. ಸರಿ ಬನ್ನಿ.
ಬೆಳಿಗ್ಗೆ ಎದ್ದ ತಕ್ಷಣವೇ ಇವತ್ತು ಸ್ವಲ್ಪ ಕೆಲಸ ಇತ್ತು. ಯೂಶ್ವಲಿ ನಾನು ರಾತ್ರಿ ಹೊತ್ತೇ ಎಲ್ಲ ಕೆಲಸ ಮುಗಿಸ್ಕೋತೀನಿ. ಲೈಕ್ ಮನೆ ಒರೆಸೋದಾಗಿರ್ಬೋದು, ಪಾತ್ರೆ ತೊಳೆಯೋದು, ಅಡುಗೆ ಮನೆ ಕ್ಲೀನಿಂಗು ಮತ್ತು ಹೊರಾಂಡ ತೊಳೆಯೋದು ಎಲ್ಲನೂ ರಾತ್ರಿಯೇ ಮುಗಿಸ್ಕೋತೀನಿ. ಬಟ್ ಇವತ್ತು ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬೇಗನೆ ಬೆಡ್ಶೀಟೆಲ್ಲ ಮಡಚಿ ಇಟ್ಬಿಟ್ಟು ನಾನಿಲ್ಲಿ ನೀಟಾಗಿ ಕಸ ಗುಡಿಸ್ಕೊಂಡು ಬರ್ತಿದ್ದೀನಿ. ನನ್ನ ಹಸ್ಬೆಂಡ್ ಮತ್ತು ದಿಯಾ ಹಾಲು ತರಕ್ಕೆ ಹೋಗಿದ್ರು, ಇವಾಗ ಬಂದರು.
ಹೋಗಿದ್ದೆ ಎಲ್ಲಿಗೂ ಇಲ್ಲ? ಮತ್ತು ಕೈಯಲ್ಲಿರೋದೇನು? ಏನೂ ಇಲ್ಲ? ಮೊಸರು ತಾನೇ? ಕೋಲ್ಡ್ ಇಲ್ವಾ ಅದು? ಕೋಲ್ಡ್ ಇಲ್ಲ? ಕೊಡು, ಫ್ರಿಜ್ಗೆ ಹಾಕೋಣ ಕೊಡು. ಕೊಡ್ತಿದ್ಯಲ್ಲ ಚಿನ್ನು, ಕೊಟ್ಬಿಟ್ಯಾ? ಬೇಡವಾ ನಿಂಗೆ? ಬೇಕಾ? ಏ ನಿನ್ಗೇನಕ್ಕೆ ಬಿಡು, ಬೇಡ. ಬಾ ಫ್ರಿಜ್ಗೆ ಹಾಕೋಣ ಬಾ, ಇಬ್ರು ಫ್ರಿಜ್ಗೆ ಹಾಕೋಣ. ಹ್ಞೂ ಫ್ರಿಜ್ಗೆ ಹಾಕೋಣ. ಹ್ಞೂ ಬಿಡು ಚಿನ್ನ, ಅದೆಲ್ಲ ಎತ್ಕೋಬಾರ್ದು. ಏ ಯಾಕೆ ಫ್ರಿಜ್ ಬಾಗ್ಲು ತೆಗೆದಕ್ಕಾಗ್ತೈತಿ ಅನ್ಸುತ್ತೆ ನೀನು. ಬೋ ಈ ಕಡೆ ನಡಿವ, ನಡಿವ ಲಕ್ಷ್ಮಮ್ಮನ ಹತ್ರ. ಇದೆ ಇಷ್ಟೊತ್ತಿಗೆ? ಹಾಂ ಏನು
ಏನು?
ಕರ್ಕ ಅಂತ ದಿಯಾ ದಿಯಾ ನನ್ನ ಹತ್ರ ಬರಲ್ವಾ? ಓಯ್.
ಅವ್ರು ಬಂದಮೇಲೆ ದಿಯಾ ಜೊತೆ ಸ್ವಲ್ಪ ಆಟ ಆಡಿ ಎಲ್ಲ ಆಗಿದ್ಮೇಲೆ ನಾನು ಇವಾಗ ಒಂದು ಕಡೆಯಿಂದ ನೆಲನೂ ಒರೆಸ್ಕೊಂಡು ಬಂದುಬಿಡ್ತಾ ಇದ್ದೀನಿ, ಎಲ್ಲ ಕೆಲಸ ಮುಗ್ದೋಗಲಿ ಅಂತ. ಸೊ ಬೇಸಿಕ್ ನೆಲ ಒರೆಸೋದು, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು ಇದೆಷ್ಟು ಮುಗಿದೋದ್ರೆ ಎಲ್ಲ ಕೆಲಸ ಮುಗ್ದಂಗೆ. ಸೊ ಇದೆಲ್ಲನೂ ಮುಗಿಸ್ಬಿಟ್ಟು ನಾನು ಇವಾಗ ಸ್ನಾನಕ್ಕೆ ಹೋಗ್ಬಿಟ್ಟು ರೆಡಿಯಾಗಿ ಬರ್ತೀನಿ. ಸೊ I am ready, ನೀವು ನೋಡ್ತಿರ್ಬೋದು. ಇವಾಗ ಸರಿ ಪೂಜೆ ಮಾಡೋಕ್ಕೆಲ್ಲ ಸಿದ್ಧ ಮಾಡ್ಕೋತಿದ್ದೀನಿ. ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಆಚೆ ಎಲ್ಲ ಒರೆಸಿರ್ತೀನಿ. ಇವಾಗ ಮತ್ತೆ ಒಂದು ಸಲ ಹೊಸ್ಲಿಗೆ ಅರ್ಶಿಣದ ನೀರು ಹಾಕ್ಬಿಟ್ಟು, ಅರ್ಶಿನ ಕುಂಕುಮ ಹೆಚ್ಚಿ ಇಟ್ಬಿಟ್ಟು ರಂಗೋಲಿ ಹಾಕ್ತಿದ್ದೀನಿ. ಯಾವಾಗಲೂ ಪೂಜೆ ಮಾಡಬೇಕಾದ್ರೇ ರಂಗೋಲಿ ಹಾಕ್ತೀನಿ, because ನಮ್ಮದು ಫಸ್ಟ್ ಫ್ಲೋರ್ ಇರೋದ್ರಿಂದ ಇಲ್ಲಿ ಗಾಳಿ ತುಂಬಾ ಬೀಸುತ್ತೆ, ಹಾಗಾಗಿ ರಂಗೋಲಿ ನಿಲ್ಲೋದಿಲ್ಲ. ಪೂಜೆ ಮಾಡುವಾಗಾದರೂ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ನಾನು ಪೂಜೆ ಮಾಡಬೇಕಾದ್ರೇ ರಂಗೋಲಿ ಹಾಕೋದು ದೇವ್ರ ಮನೆ ಮುಂದೆ, ಹಾಗೆಯೇ ಮನೆ ಆಚೆ.
ಹೂ ಮುಡಿಸ್ತಾವನಿ ತರ.
ಆಮೇಲೆ ನೀವು ಇಲ್ಲಿ ನೋಡ್ತಿರ್ಬೋದು, ಹೂವು ಎಲ್ಲ ಮುಡಿಸಿ ರೆಡಿ ಮಾಡ್ತಿದ್ದೀನಿ. ದೇವ್ ದೇವ್ರಿಗೆ ಪೂಜೆ ಮಾಡೋಕ್ಕೆ ಅಂತ ಸಿದ್ಧ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಕೆಲಸ ಮಾಡಬೇಕಾದ್ರೆ ನಾನು ಗಾಯತ್ರಿ ಮಂತ್ರ ಹೇಳ್ಕೊಂಡು ಮಾಡ್ತಿರ್ತೀನಿ. Because ಗಾಯತ್ರಿ ಮಂತ್ರ ಹೇಳೋದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಂತೆ, ಹಾಗೆಯೇ ಮನೆಗೂ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇದೆ.
ಹಾಂ,
ಹೀಗೆ ಗಾಯತ್ರಿ ಮಂತ್ರನ ಹೇಳ್ತಾ ಹೇಳ್ತಾ ನಾನು ದೇವ್ರ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ.
ಕೊಟ್ಟಿ ಕೊಟ್ಟಿ.
ಇವಾಗ ಪೂಜೆ ಮುಗಿಸ್ಕೊಬಿಡ್ತೀನಿ. ನಾನಿಲ್ಲಿ ಶುಕ್ಲಾಂ ಭರಧರಂ ವಿಷ್ಣುಂ ಅದು ಸ್ತೋತ್ರ ಹೇಳಿದ್ದೀನಿ. ಆದರೆ ಅಷ್ಟೊಂದು ಚೆನ್ನಾಗಿ ಪರ್ಫೆಕ್ಟಾಗಿ ಕೇಳಿಸ್ತಾ ಇಲ್ಲ ಅಂತ ಹೇಳಿಬಿಟ್ಟು ನಾನಿಲ್ಲಿ ಮ್ಯೂಟ್ ಮಾಡ್ಕೊಂಡಿದ್ದೀನಿ. ನನಗೂ ಅಷ್ಟೊಂದೆಲ್ಲ ಬರಲ್ಲ, ಆದ್ರೂ ಗಾಯತ್ರಿ ಮಂತ್ರ, ಶುಕ್ಲಾಂ ಭರಧರಂ, ಅಸತೋಮ ಸದ್ಗಮಯ ಇದೆಲ್ಲ ಕಲ್ತ್ಕೊಂಡಿದ್ದೀನಿ.
ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಃ ಸ್ವಃ ತತ್ವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ.
ಸೊ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಲಾಸ್ಟಿಗೆ ನಾನು ಈ ಥರ ಸಾಂಬ್ರಾಣಿದು ಬತ್ತಿ ಹಚ್ಚಿಬಿಟ್ಟು ಅದಕ್ಕೆ ಬಿಳಿ ಸಾಸಿವೆ ಹಾಕ್ಬಿಟ್ಟು ಚಟಪಟ ಅಂತ ಸಿಡ್ಸಾದ್ಮೇಲೆ ಇದನ್ನು ಮನೆ ತುಂಬ ಸಾಂಬ್ರಾಣಿ ಹೊಗೆ ಹಾಕ್ತೀನಿ. ಸೊ that negative energy ಎಲ್ಲ ಹೊರಗಡೆ ಹೋಗುತ್ತೆ ಅಂತ.
ಏನು ಫುಲ್ ಬ್ಯುಸಿ?
Work power busy.
Change change change.
So ಎಲ್ಲ ಕೆಲಸ ಮುಗಿಸಿ ಮನೇಲೂ ಪೂಜೆ ಮುಗ್ದಾದ್ಮೇಲೆ ನಾವಿನ್ನೂ ತಿಂಡಿ ತಿಂದಿರಲಿಲ್ಲ. Because ನಾನು ಹುಣ್ಣಿಮೆ ಸೇವೆ ಮಾಡ್ತೀನಿ, ಐದು ಹುಣ್ಣಿಮೆ ಸೇವೆ ಅಂತ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ಲ, because ತುಂಬಾ the rush ಇತ್ತು. ಹಾಗಾಗಿ ಆಚೆನೇ ಧೂಪ ಹಾಕ್ಬಿಟ್ಟು ನಾವು ಮನೆಗೆ ವಾಪಸ್ಸಾದ್ವಿ. ಇದಾದಮೇಲೆ ಮನೇಲಿ ತುಂಬ ಬಟ್ಟೆ ಎಷ್ಟೊಂದಿತ್ತು ನೀವೇ ನೋಡಿದ್ರಿ ಅಲ್ವಾ. ಸೊ ಆ ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಬಿಡೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಬಟ್ಟೆಗಳನ್ನೆಲ್ಲ ಮಡಚಿ ಎತ್ತಿಟ್ಕೋತಿದ್ದೆ.
ಇದೆಲ್ಲ ಮುಗ್ದಾದ್ಮೇಲೆ ನನಗೆ ಯಾವುದೇ ಥರ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನಾವು ಮತ್ತೊಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಫೇಮಸ್ ಆ್ಯಂಡ್ ವೈರಲ್ ದೇವಸ್ಥಾನ. ಸೊ ನಾನು ಮಿನಿ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ, ನಿಮಗೆ ಗೊತ್ತಾಗಿರುತ್ತೆ ಆಲ್ರೆಡಿ. ನಾವು ಹೋಗಿದ್ದು ಗೌಡ್ಗೆರೆಗೆ. ನಾವು ಹೋಗಿ ರೀಚ್ ಆಗೋ ಅಷ್ಟರಲ್ಲಿ ಅಲ್ಲಿ ತುಂಬಾ ಮಳೆ ಬಂದುಬಿಟ್ಟಿತ್ತು. ನಾವು ಹೋಗೋ ಅಷ್ಟರಲ್ಲೇ ತುಂಬ ಲೇಟಾಗಿ ಹೋಗಿತ್ತು. ನಮ್ಮ ಪರಿಸ್ಥಿತಿ ನೋಡಿ ಇವಾಗ.
ದಿಯಾ.
ಯೂಶ್ವಲಿ ಈ ದೇವಸ್ಥಾನ ತುಂಬಾ ರಶ್ ಇರುತ್ತಂತೆ, ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಜನ ಇರ್ತಾರಂತೆ. ನಾವು ಫಾರ್ the first time ಈ ದೇವಸ್ಥಾನಕ್ಕೆ ಹೋಗಿದ್ದು. ಬಟ್ ಇಲ್ಲಿಗೆ ಹೋದಾಗ ಮಳೆ ಬಂದಿತ್ತು ಆ್ಯಂಡ್ ಸಂಜೆ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಗಿರೋದ್ರಿಂದ ತುಂಬ ಜನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟೆ ಹೋಗಿದ್ದರು. ಆ್ಯಂಡ್ ಮಳೆ ಬಂದಿದ್ದರಿಂದ ಸ್ವಲ್ಪ ಕಡಿಮೆ ಜನನೇ ಇದ್ದರು ಅನಿಸುತ್ತೆ. ನಾವು ಅಲ್ಲಿಗೆ ಹೋದ ಒನ್ ಅವರ್ ಒಳಗಡೆನೇ ಕಾಯೆಲ್ಲ ಈಸ್ಕೊಂಡು ಕಟ್ಬಿಟ್ಟು ದೇವ್ರ ದರ್ಶನ ಎಲ್ಲನೂ ಮುಗಿಸ್ಕೊಂಡ್ವಿ. ನಾವು ಕಾಯಿ ಈಸ್ಕೊಂಡು ಅಲ್ಲಿ ಬಸವನ ಗದ್ಗೆ ಇದೆ, ಸೊ ಅಲ್ಲಿ ಹೋಗಿ ಕಟ್ಟಿ ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಪಾಪನ ಕರ್ಕೊಂಡು ವೆಯ್ಟ್ ಮಾಡ್ತಿದ್ರು. ಫಸ್ಟ್ ಆಫ್ ಆಲ್ ನೀವು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋಗ್ತಿದ್ದೀರಾ ಅಂತಂದರೆ ನಾನು ನಿಮ್ಗೆ ಹೇಳಿಬಿಡ್ತೀನಿ, ಇಲ್ಲೇನೋ ಅಷ್ಟೊಂದು ದುಡ್ಡು ಕಾಸು ಎಲ್ಲ ಏನು ಖರ್ಚಾಗಲ್ಲ, ಯಾರೂ ಕೇಳಲ್ಲ ನಿಮಗೆ ಅದು ಮಾಡಿ ಇದು ಮಾಡಿ ಅಂತ. ಬಟ್ ಅಲ್ಲಿ ಹೋದವರೆಲ್ಲ ಏನು ಮಾಡ್ತಾರಪ್ಪ ಅಂದರೆ ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಟಿಕೆಟ್ ತಗೋತಾರೆ. ತಗೊಂಡು ಅಲ್ಲಿ ಚಾಮುಂಡೇಶ್ವರಿದು ವಿಗ್ರಹ ಏನಿದೆಯೋ ಆ ವಿಗ್ರಹದ ಹತ್ರ ಹೋಗಿಬಿಟ್ಟು ಆ ವಿಗ್ರಹದ ಹಿಂದೆ ಕಾಯಿ ಕೊಡ್ತಾರೆ, ಚೀಟಿ ಕೊಟ್ಟರೆ ಆ ಚೀಟಿ ಕಾಯಿ ಚೀಟಿ ತಗೊಂಡು ಹೋಗ್ಬೋದು, ಹೋಗ್ದೆಲ್ಲ ಹಂಗೆ ಅಲ್ಲೇ ದುಡ್ಡು ಕೊಟ್ಬಿಟ್ಟು ಇಸ್ಕೋಬೋದು. ಸೊ ಅಲ್ಲಿ ಕಾಯಿ ಇಸ್ಕೊಂಡು ಪುನಃ ದೇವಿದು ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಒಂದು ಸಲ ಮಂಗಳಾರತಿ ತಗೊಂಡು ಕೆಳಗಡೆ ಬರಬೇಕು. ನೀವು ಇಲ್ಲಿ ನೋಡ್ತಿರ್ಬೋದು ಮೆಟ್ಲು ಕಾಣಿಸ್ತಿದೆ ಅಲ್ವಾ. ಇಲ್ಲಿಂದ ಕೆಳಗಡೆ ಬಂದ ಮೇಲೆ ಮತ್ತೆ ಇನ್ನೊಂದು ಬಸಪ್ಪನ ಗದ್ಗೆ ಅಂತ ಇದೆ. ಸೊ ಅದ್ರ ಸುತ್ತ ಸುತ್ತಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ಬಸಪ್ಪನ ಗದ್ಗೆ ಯಾವುದು ಅಂತ ಬಂದಾಗ ಹೇಳ್ತೀನಿ. ಸೊ ರ್ಯಾಂಡಮಾಗಿ ವಿಡಿಯೋಸ್ ಮಾಡಿರೋದ್ರಿಂದ ಅಷ್ಟೊಂದು ಕ್ಲಿಯರ್ ಕ್ಲಾರಿಟಿ ಇಲ್ಲ. ಸೊ ನಾನು ಇವಾಗ ತೋರಿಸ್ತೀನಿ ನೋಡ್ಕೊಳ್ಳಿ. ಇದು ಬಂದುಬಿಟ್ಟು ನಡೆದಾಡುವ ದೇವರು ಬಸವೇಶ್ವರ ಏನಿದ್ದಾರೋ ಅವ್ರದ್ದು. ಆ್ಯಂಡ್ ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ, ಇದು ಸನ್ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ. ಇದೇ ಬಸಪ್ಪನ ಗದ್ದಿಗೆ, ಇಲ್ಲೇನೆ ಎಲ್ಲ ಕಾಯಿ ಕಟ್ಟೋದು. ಇದ್ರ ಸುತ್ತ ಏಳು ಸುತ್ತ ಹಾಕ್ಬಿಟ್ಟು ನಿಮ್ಮ ಮನಸ್ಸಲ್ಲಿರೋ ಕೋರಿಕೆನ ಕೇಳಿಕೊಂಡು ದೇವರ ದರ್ಶನ ಅಂದರೆ ಕಟ್ಬಿಟ್ಟು ಆಮೇಲೆ ನೀವು ದೇವ್ರ ದೇವ್ರ ದರ್ಶನಕ್ಕೆ ಹೋಗ್ಬೋದು. ಇದೇನೇ ದೇವಸ್ಥಾನದ ಗರ್ಭಗುಡಿ ದೇವಸ್ಥಾನ. ಆ ಕಡೆಯಿಂದ ಹೋಗಿ ಈ ಕಡೆಯಿಂದ ಬರಬೇಕು. ಸೊ ನೀವಿಲ್ಲಿ ನೋಡ್ತಿರ್ಬೋದು.
ಅದು ಮೊದಲು ಒಂದು ಬಸಪ್ಪ ಇತ್ತಂತೆ, ಅದು ತೀರೋದ ಮೇಲೆ ಅದ್ರದ್ದು ಗದ್ಗೆ ಮಾಡಿಸಿದ್ದಾರೆ, ಸೇಮ್ ಅದೇ ಥರನೇ ತಿದ್ದಿಸಿ. ಅದರೊಳಗಡೆ ಯಾರೂ ಹೋಗಂಗಿಲ್ಲ, ಬಟ್ ಅದ್ರ ಸುತ್ತ ಏಳು ಸುತ್ತು ಸುತ್ತಬಿಟ್ಟು ಕಾಯಿ ಕಟ್ಟಬೇಕು ಅಂತ ಹೇಳ್ತಾರೆ. ಸೊ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ಬೇಗನೆ ಆಗೋಯಿತು. ಬಟ್ ಏನು ಫಜೀತಿ ಆಯ್ತಪ್ಪ ಅಂದರೆ ಲೇಟಾಗಿ ಹೋಗಿದ್ವಿ, ಮಳೆ ಬಂದುಬಿಟ್ಟಿತ್ತು. ಆ್ಯಂಡ್ ನನ್ನ ಹಸ್ಬೆಂಡು ಬ್ರ್ಯಾಂಡೆಡ್ ಶೂ ಬೇರೆ ಹಾಕ್ಕೊಂಡು ಬಂದುಬಿಟ್ಟಿದ್ರು. ಅವ್ರು ಅಲ್ಲಿ ಬಿಟ್ಟಿರ್ಬೇಕಾದ್ರೆ ಯಾರೋ ಅದನ್ನು ಎತ್ಕೊಬಿಟ್ರು. ಪಾಪ ಅವರು ಬರೀ ಕಾಲಲ್ಲೇ ಚನ್ನಪಟ್ಟಣದವರೆಗೂ ಬರೋಂಗಾಯ್ತು. ಸೊ ನಾವು ಎಲ್ಲನೂ ಮುಗಿಸ್ಕೊಂಡು ಇನ್ನೇನೋ ಹೊರಡೋಣ ಅಂತ ಹೇಳಿಬಿಟ್ಟು ಇವಾಗ ಆ ಹೊರಡೋ ಸಮಯ ಬಂತು. ಇಲ್ಲಿ ನೋಡ್ತಿರ್ಬೋದು, ಅವ್ರ ಶೂ ಇಲ್ಲ ಪೂಜಾ ನಂದು ಅಂತ ಅಂದ್ಕೊಂಡು ಹೇಳ್ಕೊಂಡು ಬರ್ತಿದ್ದಾರೆ ಸಪ್ಪೆ ಮುಖ ಮಾಡಿಕೊಂಡು. ಪಾಪ ನಂಗೆ ತುಂಬಾ ಬೇಜಾರಾಗೋಯ್ತು ಫಸ್ಟ್ ಟೈಮ್ ಹೋದಾಗ ಹಿಂಗಾಯಿತು ಅಂತ. ಇರಲಿ, ಎಲ್ಲ ದೇವಿ ಇಚ್ಛೆ ಅಂತ ಹೇಳಿಬಿಟ್ಟು ನಾವು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಅಲ್ಲಿ ತುಂಬಾ ರಶ್ ಇತ್ತು. ಅಯ್ಯಪ್ಪ, ಜನಗಳು ಹತ್ತಕ್ಕೆ ಜಾಗನೇ ಬಿಡ್ತಿರ್ಲಿಲ್ಲ. ಯಾವತ್ತೂ ಸಂಡೇ ಮಾತ್ರ ಈ ದೇವಸ್ಥಾನಕ್ಕೆ ಹೋಗಲೇಬೇಡಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಾದಮೇಲೆ ನಾವು ಬಸ್ಸಿಗೆ ಕಾದು ಕಾದು ಸಾಕಾಗಿ ನೆಕ್ಸ್ಟು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಟ್ರೈನಲ್ಲಿ ಹೊರಟೋಗೋಣ ಅಂತ ಹೇಳಿಬಿಟ್ಟು ಆರು ಗಂಟೆ ಟ್ರೈನು ಮಿಸ್ಸಾಗಿ ಆಮೇಲೆ ಏಳುವರೆ ಟ್ರೈನಲ್ಲಿ ಬಂದು ನಾವು ಮನೆಗೆ ಹೋಗಿ ಸೇರೋ ಅಷ್ಟರಲ್ಲಿ ರಾತ್ರಿ ಹತ್ತು ಗಂಟೆ ಆಯಿತು. ಇಲ್ಲಿಗೆ ಹೋಗಬೇಕಂದ್ರೆ ಒಂದು ಬೇಗ ಹೋಗಿ, ಇನ್ನೊಂದು ಮಂಗಳವಾರ, ಶುಕ್ರವಾರ, ಭಾನುವಾರ ಹೋಗಬೇಡಿ ಅಂತ ಹೇಳ್ತೀನಿ. ಇಷ್ಟೇ ಇವತ್ತಿನ ವ್ಲಾಗ್. ಈ ದೇವಸ್ಥಾನದ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಕೇಳಿ, ಸಪ್ರೇಟ್ ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.